ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಯಾವುದೇ ರೀತಿ ಪಿಕ್ ಅ ಕಾರ್ಡ್ ರೀಡಿಂಗ್ ಇರೋದಿಲ್ಲ. ಈ ಒಂದು ವಿಡಿಯೋ ತುಂಬಾ ಜನ ರಿಕ್ವೆಸ್ಟ್ ಮಾಡಿದಂತ ವಿಡಿಯೋ. ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ನಿಮಗೆ ಈ ಒಂದು ವಿಡಿಯೋ ರೆಸೊನೇಟ್ ಆಗತ್ತೆ. ಸೊ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ವ್ಯಕ್ತಿ, ಆ ಒಂದು ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿ ಯಾರಿದ್ದಾರೆ, ಅವ್ರು ಯಾರು ಬೇಕಾದ್ರೂ ಆಗಿರ್ಲಿ, ಲವರ್ ಆಗಿರ್ಬೋದು, ಹಸ್ಬೆಂಡ್, ವೈಫ್, ಫ್ರೆಂಡ್ಸ್, ಯಾರು ಬೇಕಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿಯ ಮನಸ್ಸಿನ ಮಾತು ಏನು, ನಿಮ್ಮ ಬಗ್ಗೆ ಅವರ ಮನಸ್ಸಿನ ಮಾತು ಏನು ಅಂಡ್ ಅವರ ಫೀಲಿಂಗ್ಸ್ ಏನು, ಎಲ್ಲವೂ ಕೂಡ ಈ ಒಂದು ರೀಡಿಂಗ್ ಅಲ್ಲಿ ಡೀಟೇಲ್ ಆಗಿರುತ್ತೆ. ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ಲು ನೋಡಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so bottom of the card Six of Wands ಇದೆ. So Six of Wands bottom of the card and Seven of Wands, oh Nine of Wands. So continuously wand card ಬಂದಿದೆ. Okay, and Page of Cups, Ten of Swords, Six of Pentacles, ಅದ್ರ ಜೊತೆಗೆ we have Strength. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನೀವು ಯಾರನ್ನೇ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿಯ ಮನಸ್ಸಿನ ಮಾತು ನಿಮ್ಮ ಬಗ್ಗೆ ಏನಿದೆ ಅಂತ ಅಂದ್ರೆ, ಸ್ಟ್ರೆಂತ್ ಕಾರ್ಡ್ ಇರೋದ್ರಿಂದ I would say definitely ಅವರು ನಿಮ್ಮನ್ನ ತುಂಬಾ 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 ಪ್ರೀತಿ ಮಾಡ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ, ತುಂಬಾನೇ ಲವ್ ಇದೆ, ಕೇರ್ ಇದೆ. ಮತ್ತೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಒಂದು ಲೀಡರ್ ತರ ನೋಡ್ತಾ ಇದ್ದಾರೆ, ಒಂದು ಗಾರ್ಡಿಯನ್ ತರ ನೋಡ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮೋಟಿವೇಟ್ ಮಾಡ್ತಾ ಇದ್ದೀರಾ ಅಂಡ್ ಪ್ರತಿ ಒಂದ್ರಲ್ಲೂ ನೀವು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ, ನಿಮ್ಮ ಎಲ್ಲ ಹೆಲ್ಪ್ಗಳಿಗೆ, ನಿಮ್ಮ ಸಪೋರ್ಟ್ಗಳಿಗೆ, ಮೋಟಿವೇಟ್ಗಳಿಗೆ ಈ ಒಂದು ವ್ಯಕ್ತಿ ಚಿರಋಣಿ ಆಗಿದ್ದಾರೆ, ಗ್ರೇಟ್ಫುಲ್ ಆಗಿದ್ದಾರೆ, ಗ್ರಾಟಿಟ್ಯೂಡ್ನ ಅರ್ಪಿಸ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ನಿಮ್ಮನ್ನ ಆರಾಧಿಸ್ತಾ ಇದ್ದಾರೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಲವ್ ಮಾಡ್ತಿದ್ದಾರೆ. ಸೊ I think ಅವ್ರ ಲೈಫ್ ಅಲ್ಲಿ ಯಾರಾದ್ರೂ ಒಬ್ರನ್ನ ಅವ್ರು ಇಷ್ಟ ಪಡ್ತಿದ್ದಾರೆ ಅಂತಂದ್ರೆ ಆ ಒಂದು ವ್ಯಕ್ತಿ ನೀವೇ ಆಗಿದ್ದೀರಾ ಅಂತ ಹೇಳ್ಬೋದು. ಯಾಕೆಂತ ಅಂದ್ರೆ ಇಲ್ಲಿ ಜಾಸ್ತಿ ನಾನು ಪ್ರೀತಿನ ನೋಡ್ತಾ ಇದ್ದೀನಿ. ಪ್ರೀತಿ ಅಂತ ಬಂದಾಗ ಈ ಒಂದು ವ್ಯಕ್ತಿ ಯಾವ ಒಂದು ರೀತಿಗೆ ಬೇಕಾದ್ರೂ ಅವರು ಎಕ್ಸ್ಟೆಂಡ್ ಆಗ್ತಾರೆ. ಈ ಒಂದು ವ್ಯಕ್ತಿ, this person is Loving you so much. So ನಿಮ್ಮಿಂದ ಅವ್ರಿಗೆ ಏನೂ ಕೂಡ ಬೇಡ, ನೀವು ಅವ್ರನ್ನ ಪ್ರೀತಿ ಮಾಡಿದ್ರೆ ಅಷ್ಟೇ ಸಾಕು. ಈ ಒಂದು ವ್ಯಕ್ತಿಗೆ ನಿಮ್ಮಿಂದ ಅವರು ಪ್ರೀತಿನ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತೀರಾ ಬಿಟ್ರೆ ಈ ಒಂದು ವ್ಯಕ್ತಿ ನಿಮ್ಮಿಂದ ಅವ್ರು ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಎಮೋಷ್ನಲಿ, ಫಿಸಿಕಲಿ, ಮೆಂಟಲಿ ಅಟ್ಯಾಚ್ಡ್ ಆಗಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Because ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಅವರ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂಡ್ ಯಾವಾಗ್ಲೂ ನಿಮ್ಮನ್ನ ಪ್ರಿಯಾರಿಟೈಸ್ ಮಾಡಬೇಕು, ನಿಮಗೆ ಯಾವಾಗ್ಲೂ ಕೂಡ ಒಂದು ಮೊದಲನೇ ಸ್ಥಾನ ಕೊಡಬೇಕು ಅವರ ಲೈಫಲ್ಲಿ ಅನ್ನೋದು ಈ ಒಂದು ವ್ಯಕ್ತಿಯ ಒಂದು ಆಸೆ ಆಗಿದೆ. ಅಂಡ್ ಅವರ ಮನಸ್ಸಿನಲ್ಲೂ ಕೂಡ ಇದೇ ವಿಚಾರವಾಗಿ ಯಾವಾಗ್ಲೂ ಅನ್ಕೊಳ್ತಾ ಇರ್ತಾರೆ. ಸೊ ನನ್ನ ವ್ಯಕ್ತಿನೇ ನನಗೆ ನನ್ನ ಲೈಫಲ್ಲಿ ಮೊದಲನೇ ಸ್ಥಾನದಲ್ಲಿ ಇರಬೇಕು, ಯಾಕಂತಂದ್ರೆ ಆ ಒಂದು ವ್ಯಕ್ತಿ ನಂಗೆ ಕಷ್ಟದಲ್ಲಿ ಸಹಾಯ ಮಾಡ್ತಾರೆ, ಕುಗ್ದಾಗ ಯಾವಾಗ್ಲೂ ಮೋಟಿವೇಟ್ ಮಾಡ್ತಾರೆ, ಅಂಡ್ ನನ್ನ ಮಾಡುವಂತ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಇವರು ಸಪೋರ್ಟ್ ಮಾಡ್ತಾರೆ, ಅಂಡ್ ಯಾವಾಗ್ಲೂ ಇವರು ಪಾಸಿಟಿವಿಟಿನ ಹಬ್ಬಿಸ್ತಾ ಇರ್ತಾರೆ. ಸೊ ಈ ತರ ಒಂದು ವ್ಯಕ್ತಿನ ನಾನು ಯಾವತ್ತಿಗೂ ಕಳ್ಕೊಳ್ಬಾರ್ದು. ಅಂಡ್ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ಭಯ ಕೂಡ ಇದೆ, ನಿಮ್ಮನ್ನ ಎಲ್ಲಿ ಕಳ್ಕೊಳ್ತೀನಿ ಅಂತ. ಸೊ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ ಆಗಿ ನೀವು ಬೇಕಾಗಿದ್ರೆ ಅವ್ರ ಲೈಫಲ್ಲಿ, and you are the most important person in their life, and ತುಂಬಾನೇ ವ್ಯಾಲ್ಯೂ ಮಾಡ್ತಾರೆ ನಿಮ್ಮನ್ನ, ತುಂಬಾನೇ ಇಂಪಾರ್ಟೆನ್ಸ್ ಕೊಡ್ತಾರೆ ನಿಮಗೆ. ಸೊ ಈ ಒಂದು ವ್ಯಕ್ತಿ ಆದಷ್ಟು ಬೇಗ ನಿಮಗೆ ಒಂದು ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು ಅನ್ಕೊಂಡಿದ್ದಾರೆ. Because of Page of Cups, ಒಂದು ಕಮಿಟ್ಮೆಂಟ್, ಒಂದು ಲೈಫ್ ಲಾಂಗ್ ಕಮಿಟ್ಮೆಂಟ್, ಒಂದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಕೊಡಬೇಕು ಅನ್ಕೊಂಡಿದ್ದಾರೆ. ಸೊ ಇನ್ನೂ ಯಾರೆಲ್ಲ ನಿಮ್ಮ ವ್ಯಕ್ತಿ ಕಡೆಯಿಂದ ಪ್ರಪೋಸಲ್ ಸಿಕ್ಕಿಲ್ಲ, ಪ್ರಪೋಸ್ ಮಾಡಿಲ್ಲ ಅಂತ ಅಂದ್ರೆ ಮುಂದೆ ಬರುವಂತ ದಿನಗಳಲ್ಲಿ ಅವರ ಮನಸ್ಸಿನ ಮಾತಿನ ಅವ್ರು ನಿಮ್ಮ ಹತ್ರ ಹೇಳ್ತಾರೆ ಅಂಡ್ ಪ್ರಪೋಸ್ ಮಾಡ್ತಾರೆ, ನಿಮಗೆ ಪ್ರಪೋಸಲ್ ಕೊಡ್ತಾರೆ. ಅಂಡ್ ಇನ್ನೂ ಕೆಲವರು ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಪ್ರೀತಿ ಮಾಡ್ತಾ ಇದ್ದೀರಾ, ಇನ್ನೂ ಮದ್ವೆ ಆಗಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಈ ಒಂದು ವ್ಯಕ್ತಿ ಕಡೆಯಿಂದ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಅಂತೂ ಸಿಕ್ಕೇ ಸಿಗುತ್ತೆ. ನಥಿಂಗ್ ಟು ವರಿ ಅಂತ ನಾನು ಹೇಳ್ತೀನಿ. ಇನ್ನು ಯಾರೆಲ್ಲ ಮದ್ವೆ ಆಗಿದ್ದೀರಾ, ಸೊ ಮದ್ವೆ ಆಗಿ ನಿಮ್ಮ ವ್ಯಕ್ತಿ ನಿಮಗೆ ಟೈಮ್ ಕೊಡ್ತಾ ಇಲ್ಲ ಅಂತ ಅಂದ್ರೆ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ನಿಮಗೋಸ್ಕರ ಈ ಒಂದು ವ್ಯಕ್ತಿ ಟೈಮ್ ಕೊಡ್ತಾರೆ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಜಾಸ್ತಿ ಟ್ರಾವೆಲಿಂಗ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. Because six of wands ಇದೆ, ಒಂದು ಟ್ರಾವೆಲಿಂಗ್ ಎನರ್ಜೀಸ್ ಕಾಣಿಸ್ತಾ ಇದೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ಬೇರೆ ಕಡೆ ಆಚೆ ಕಡೆ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದಾರೆ, ತುಂಬಾನೇ ಟ್ರಾವೆಲ್ ಮಾಡಬೇಕು ನಿಮ್ಮ ಜೊತೆಗೆ ಅನ್ಕೊಂಡಿದ್ದಾರೆ ಈ ಒಂದು ಇಯರ್ ಅಲ್ಲಿ. ಸೊ ಡೆಫಿನೆಟ್ಲಿ ನೀವಿಬ್ರು ತುಂಬಾನೇ ಸುತ್ತಾಡ್ತೀರಾ, ಟ್ರಾವೆಲ್ ಮಾಡ್ತೀರಾ, ಅಥವಾ ಔಟ್ ಆಫ್ ಕಂಟ್ರಿ ನೀವು ಟ್ರಾವೆಲಿಂಗ್ ಮಾಡಬಹುದು. ಸೊ ಇದೆಲ್ಲ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ನಿಮ್ಮ ಜೊತೆಗೆ ಈ ಒಂದು ವ್ಯಕ್ತಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಟ್ರಾವೆಲ್ ಮಾಡ್ತಾರೆ, ನಿಮ್ಮನ್ನ ಖುಷಿ ಪಡಿಸ್ತಾರೆ, ನಿಮ್ಮನ್ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ತಾರೆ. ನಿಮ್ಗೆ ಏನೆಲ್ಲ ಆಸೆಗಳಿದೆ, I think may be ನಿಮ್ಗೆ ಈ ಜಾಗಕ್ಕೆ ಹೋಗೋದು ನಿಮ್ಗೆ ತುಂಬಾ ಡ್ರೀಮ್ ಇದೆ ಅಂತಂದ್ರೆ ಆ ಒಂದು ಡ್ರೀಮ್ ಅನ್ನ ಫುಲ್ಫಿಲ್ ಮಾಡುವಂತದ್ದು ಈ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿದೆ ಇಯರ್ ಅಲ್ಲಿ. ಸೊ ನಿಮ್ಮೆಲ್ಲ ಆಸೆಗಳು ಈಡೇರುತ್ತೆ ಈ ಒಂದು ವ್ಯಕ್ತಿಯ ಮುಖಾಂತರ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ರೆ, because ನಂಗೆ ಟೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ನಿಮ್ಮ ಲೈಫ್ ಅಲ್ಲಿ ಇಟ್ಕೊಳ್ಳೋದಿಕ್ಕೆ ಅಥವಾ ಅವ್ರಿಗೋಸ್ಕರ ನೀವು ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದಿರಾ. ಇದೆಲ್ಲನೂ ನೋಡಿದಾಗ ಈ ಒಂದು ವ್ಯಕ್ತಿ ತುಂಬಾನೇ ಎಮೋಷನಲ್ ಆಗ್ತಾರೆ. ಯಾಕಂತ ಅಂದ್ರೆ ನನ್ಗೋಸ್ಕರ ಒಂದು ಜೀವ ಯಾರ ಒಂದು ಸ್ಯಾಕ್ರಿಫೈಸ್ ಮಾಡ್ತಾ ಇದೆ, ನನಗೋಸ್ಕರ ಹೋರಾಡ್ತಾ ಇದ್ದಾರೆ, ಫೈಟ್ ಮಾಡ್ತಿದ್ದಾರೆ ಅಂದ್ರೆ ಈ ಒಂದು ವ್ಯಕ್ತಿ ತುಂಬಾ ಎಮೋಷನಲ್ ಆಗ್ತಿದ್ದಾರೆ. Because ಅವ್ರ ಲೈಫಲ್ಲಿ ನೀವೇ ಫಸ್ಟ್ ಅವ್ರಿಗೋಸ್ಕರ ಫೈಟ್ ಮಾಡ್ತಾ ಇದ್ರ, ಅವ್ರಿಗೋಸ್ಕರ ನೀವು ಸ್ಯಾಕ್ರಿಫೈಸ್ ಮಾಡ್ತಾ ಇದ್ರ, ತ್ಯಾಗ ಮಾಡ್ತಾ ಇದ್ರ ಅಂದ್ರೆ you are the first person in their life. So ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಗೌರವಿಸ್ತಾರೆ ಅಂತ ನಾನು ಹೇಳ್ತೀನಿ. ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ರೆಸ್ಪೆಕ್ಟ್ ಇದೆ, ಬಟ್ ಅವರು ತೋರಿಸ್ಕೊಳ್ಳೋದಿಲ್ಲ. ನಾನು ನಿನ್ನ ತುಂಬಾ ರೆಸ್ಪೆಕ್ಟ್ ಮಾಡ್ತೀನಿ, ತುಂಬಾ ಇಷ್ಟಪಡ್ತೀನಿ, ಲವ್ ಮಾಡ್ತೀನಿ, ನಿನ್ ಜೊತೆಗೆ ಯಾವಾಗ್ಲೂ ಇರ್ತೀನಿ ಅಂತ ಅವ್ರು ಎಕ್ಸ್ಪ್ರೆಸ್ ಮಾಡೋಲ್ಲ. ಬಟ್ ಈ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ನೀವು ಅಂತ ಬಂದಾಗ ಒಂದು ಸ್ಪೆಷಲ್ ಸ್ಥಾನನೇ ಕೊಟ್ಟಿದ್ದಾರೆ, ಸ್ಥಾನನೇ ಇದೆ. ಸೊ ಅದು ಮುಂದೆ ಬರುವಂತ ದಿನಗಳಲ್ಲಿ ಮೇ ಬಿ ಅದನ್ನ ಅವ್ರು ಎಕ್ಸ್ಪ್ರೆಸ್ ಮಾಡ್ತಾರೆ. Because this person is not so expressive, because this person is introvert. ತುಂಬಾ ಇಂಟ್ರೋವರ್ಟ್ ಇದ್ದಾರೆ. ನೀವು ತುಂಬಾ ಸತಿ ಹೇಳ್ತಿರ್ತೀರಾ, ನೀನ್ ನಿಜವಾಗ್ಲೂ ನನ್ನ ಇಷ್ಟಪಡ್ತೀಯಾ, ನೀನೇನು ಕೂಡ ಹೇಳ್ಕೊಳ್ಳಲ್ಲ, ನಿನಗೇನಾಗಿದೆ, ಸೊ ನನಗೆ ಒಂದು ದಿನ ಆದ್ರೂ ಪ್ರಪೋಸ್ ಮಾಡಿದ್ಯಾ, I love you ಅಂತ ಹೇಳಿದ್ಯಾ, ಮಿಸ್ you ಅಂತ ಹೇಳಿದ್ಯಾ, ಈ ಥರದೆಲ್ಲ ನೀವು ಕೇಳ್ತೀರಾ. ಬಟ್ ಈ ಒಂದು ವ್ಯಕ್ತಿ ಕಡೆಯಿಂದ ಯಾವುದೇ ರೀತಿ ಉತ್ತರಗಳು ಸಿಗಲ್ಲ, because this person is not so expressive. ಯಾಕಂತಂದ್ರೆ ಅವ್ರ ಲೈಫಲ್ಲಿ ಇದೆಲ್ಲ ಫಸ್ಟ್ ಟೈಮ್ ಅವ್ರಿಗೆ ಆಗ್ತಿದೆ. ಪ್ರೀತಿ ಅನ್ನೋದು ವಸ್ತು, ಸಂಬಂಧ ಅನ್ನೋದು ವಸ್ತು, ಅದ್ರ ಜೊತೆಗೆ ನೀವೇನೆಲ್ಲ ಮಾಡ್ತಾ ಇದ್ರ ಅದೆಲ್ಲಾನು ಕೂಡ ಅವ್ರಿಗೆ ಹೊಸ್ದು ಅಂತ ಬಂದಾಗ ಇವ್ರಿಗೆ ಯಾವ ತರ ಇದನ್ನ ತಗೊಳ್ಳೋದು ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಆಗತ್ತೆ. ಬಿಟ್ರೆ ಇವರು ನಿಮ್ಮನ್ನ ಮನ್ಸಾರೆ ಒಪ್ಪಿದ್ದಾರೆ, ಮನ್ಸಾರೆ ಇಷ್ಟಪಟ್ಟಿದ್ದಾರೆ, ಮನ್ಸಾರೆ ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ. ಇದು ಮಾತ್ರ ಯಾವುದೇ ಕಾರಣಕ್ಕೂ ಅವರ ಪ್ರೀತಿನಲ್ಲಿ ನಿಮ್ಗೆ ಕಾಂಪ್ರಮೈಸ್ ಮಾಡಲ್ಲ. Because this person wants to be with you. ಅದೇನೇ ಆಗಿರ್ಲಿ ನಿಮ್ಮ ಜೊತೆಗೆ ಅವ್ರು ಇರಬೇಕು. ಅಂಡ್ ಯಾವತ್ತಿಗೂ ಈ ಒಂದು ಕನೆಕ್ಷನ್ನ ಗಿವ್ ಅಪ್ ಮಾಡಲ್ಲ. Because ಈ ಒಂದು ವ್ಯಕ್ತಿಗೋಸ್ಕರ ನೀವು ಎಷ್ಟೆಲ್ಲ ತ್ಯಾಗ ಮಾಡಿದ್ರ, ಇನ್ ರಿಟರ್ನ್ ಅವರು ಅಷ್ಟೇ ನಿಮ್ಮ ಮೇಲೆ ರಿಸ್ಕ್ನ ತಗೊಳ್ತಾರೆ, ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಅಂಡ್ ಅವ್ರಿಗೆ ನೀವು ಅವ್ರ ಲೈಫಲ್ಲಿ ಒಂದು ಅರ್ಧ ಭಾಗ ಅಂತ ಆಲ್ರೆಡಿ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದೆಲ್ಲ ಅವ್ರ ಮೈಂಡಲ್ಲಿ ಇದೆ ಅನ್ನುವಾಗ how can you feel that ಈ ಒಂದು ವ್ಯಕ್ತಿ ನನ್ನ ಬಿಟ್ಟು ಹೋಗ್ತಾರೆ ಅಂತ? ಮೇ ಬಿ ನಿಮಗೂ ಕೂಡ ಭಯ ಇದೆ, ನನ್ನ ವ್ಯಕ್ತಿ ನನ್ನ ಬಿಟ್ಟೋಗ್ಬಿಡ್ತಾರೆ ಅಂತ. Because ಇವರು ಡೇ ಟು ಡೇ ಲೈಫಲ್ಲಿ ತುಂಬಾ ಜನಗಳನ್ನ ಭೇಟಿ ಮಾಡ್ತಾರೆ. Because ಇವ್ರ ಪ್ರೊಫೆಷನಲ್ಲೇ ಮೇನ್ ಥಿಂಗ್ ಬ್ಯೂಟಿ ಇಂಡಸ್ಟ್ರಿ ಇರ್ಬೋದು ಅಥವಾ ಕಾರ್ಪೊರೇಟ್ ಇಂಡಸ್ಟ್ರಿ ಇರ್ಬೋದು, ಸಮ್ ಕೈಂಡ್ ಆಫ್ ಅವ್ರ ಎವ್ರಿ ಡೇ ತುಂಬಾ ಜನಗಳನ್ನ ಮೀಟ್ ಮಾಡ್ತಿರ್ತಾರೆ, ತುಂಬಾ ಜನಗಳ ಜೊತೆ ಬೆರಿತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಸೊ it doesn't mean ಅವ್ರು ನಿಮ್ಮನ್ನ ನೆನಪಿಲ್ಲ ಅಂತಲ್ಲ. ಸೊ ಡೆಫಿನೆಟ್ಲಿ ನೀವು ಅಂತ ಬಂದಾಗ ತುಂಬಾ ನೆನಪಿದೆ ಒಂದು ವ್ಯಕ್ತಿಗೆ. ನೆನಪು ಯಾವತ್ತಿಗೂ ಅವ್ರು ನಿಮ್ಮನ್ನ ಮರೆಯೋದೇ ಇಲ್ಲ ನೆನ್ಪು ಮಾಡ್ಕೊಳ್ಳೋದಕ್ಕೆ. ಯಾವಾಗ್ಲೂ ಕೂಡ ನೀವು ಅವ್ರ ಮನ್ಸನ್ನ 24x7 ಇರ್ತೀರ. ಬಟ್ ಅವರು ಅದನ್ನ ಯಾವತ್ತಿಗೂ ಹೇಳ್ಕೊಳ್ಳಲ್ಲ, ತೋರಿಸ್ಕೊಳ್ಳಲ್ಲ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡಿಲ್ಲ ಅಂತ ಅಂದ್ರೆ, ನಿಮ್ ಜೊತೆಗೆ ಮೆಸೇಜ್ ಮಾಡಿಲ್ಲ ಅಂದ್ರೆ, ನಿಮ್ಮನ್ನ ನೋಡಿಲ್ಲ ಅಂತ ಅಂದ್ರೆ ಡೆಫಿನೆಟ್ಲಿ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ, ಬೇಜಾರ್ ಮಾಡ್ಕೊಳ್ತಾರೆ. ಅಂಡ್ ತುಂಬಾನೇ ಈ ಒಂದು ವ್ಯಕ್ತಿಗೆ ಕೋಪ ಅಂತೂ ಬರುತ್ತೆ. ಸೊ ನೀವೇನಾದ್ರೂ ಈ ಒಂದು ವ್ಯಕ್ತಿ ಮಾತು ಕೇಳಿಲ್ಲ ಅಂತಂದ್ರೆ ತುಂಬಾ ಬೇಗ ಕೋಪ ಬಂದ್ಬಿಡುತ್ತೆ. ಬಟ್ ಆ ಒಂದು ಕೋಪನೂ ಕೂಡ ತೋರಿಸ್ಕೊಳ್ಳಲ್ಲ. ಕೆಲವೊಂದ್ಸತಿ ತೋರಿಸ್ಕೊಂಡಾಗ ನಿಮ್ಗೆ ಅದು ರೂಡ್ ಬಿಹೇವಿಯರ್ ಅನ್ಸುತ್ತೆ, ಸ್ವಲ್ಪ ಸ್ಟ್ರೇಂಜ್ ಅನ್ಸ್ಬೋದು, ಸ್ವಲ್ಪ ಆಶ್ಚರ್ಯ ಅನ್ಸ್ಬೋದು, ಏನಿದು ಈ ಒಂದು ವ್ಯಕ್ತಿ ದಿಢೀರಾಗೆ ಚೇಂಜಸ್ ಆಗುತ್ತೆ ಕ್ಯಾರೆಕ್ಟರ್ ಅಲ್ಲಿ, ಬಿಹೇವಿಯರ್ ಅಲ್ಲಿ ಅಂತ. ಬಟ್ ಅವರು ಯಾರನ್ನ ಅವರು ಪ್ರೀತಿ ಮಾಡ್ತಾರೆ, ಯಾರನ್ನ ಅವರು ಇಷ್ಟಪಡ್ತಾರೆ, ಅವ್ರ ಮೇಲೆ ಜಾಸ್ತಿ ಕೋಪ ತೋರಿಸ್ತಾರೆ, ಅವ್ರ ಮೇಲೆ ಜಾಸ್ತಿ ಇವರು ಕೋಪ ಮಾಡ್ಕೊಳ್ತಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿಸ್ತಾರೆ ಅಂತ ನಾನು ಹೇಳ್ತೀನಿ. ಈ ಒಂದು ಪ್ರೀತಿಗೆ ಯಾವುದೇ ರೀತಿ ಮೋಸ ಇಲ್ಲ, ಕಪಟ ಇಲ್ಲ, ಒಂದು ನಿಷ್ಕಲ್ಮಶವಾಗಿ ಒಂದು ವ್ಯಕ್ತಿ ಪ್ರೀತಿಸ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಟೈಮ್ ಅಂತ ಕೊಡ್ಬೇಕು. ಯಾಕಂತ ಅಂದ್ರೆ, ಸಾರಿ ಗೈಸ್, ಯಾಕೆ ಅಂತ ಬಂದ್ರೆ ಈ ಒಂದು ವ್ಯಕ್ತಿ ಜಾಸ್ತಿ ಪ್ರೀತಿಸ್ತಾರೆ. ಪ್ರೀತಿಸ್ತಾರೆ ಅನ್ನೋ ಮಾತ್ರಕ್ಕೆ ಒಂದು ವ್ಯಕ್ತಿ ಸ್ವಲ್ಪ ಏಕಾಂತವನ್ನು ಕೂಡ ಬಯಸ್ತಾರೆ. ಸೊ ಸ್ವಲ್ಪ ಇವರು ಅಲೋನ್ ಆಗಿರ್ಬೇಕು, ಸ್ವಲ್ಪ ಒಂಟಿ ಆಗಿರ್ಬೇಕು. ಸೊ ಒಂಟಿಯಾಗಿದ್ದಾಗ ಈ ಒಂದು ವ್ಯಕ್ತಿಗೆ ಅರ್ಥ ಆಗತ್ತೆ, ಸೊ ಸಿಚುಯೇಷನ್ ಯಾವ ತರ ಇದೆ, ಸಂಬಂಧ ಅಂದ್ರೆ ಏನು, ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಅವ್ರಿಗೆ ಸ್ವಲ್ಪ ಒಂಟಿಯಾಗಿ ಯೋಚನೆ ಮಾಡಿದಾಗ ಅವ್ರಿಗೆ ಸೆಲ್ಫ್ ರಿಯಲೈಸೇಷನ್ ಆಗುತ್ತೆ. ಸೊ ಅದಕ್ಕೆ ಇವರು ಸ್ವಲ್ಪ ಏಕಾಂತವನ್ನ ಬಯಸ್ತಾರೆ. ಸೊ ಆವಾಗ ನೀವು ಅದನ್ನ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ತಗೊಳ್ತೀರಾ, ಇವ್ರು ನನ್ನ ಜೊತೆಗೆ ಮಾತಾಡೋಕೆ ಇಂಟ್ರೆಸ್ಟ್ ಇಲ್ಲ, ಸೊ ಹಾಗಾಗಿ ನನಗೆ ಸ್ಪೇಸ್ ಬೇಕು, ಟೈಮ್ ಕೊಡು ಅಂತ ಹೇಳ್ತಾರೆ ಅಂತ. ಇವ್ರಿಗೆ ಸ್ವಲ್ಪ ಏಕಾಂತವನೇ ಬೇಕಾಗತ್ತೆ. ಯಾಕಂತ ಅಂದ್ರೆ ಅವ್ರಿಗೆ ಗೊತ್ತಿದೆ ನೀವೆಲ್ಲೂ ಹೋಗಲ್ಲ ಅಂಡ್ ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತೀರಾ ಅಂತ. ಬಟ್ ಅವ್ರಿಗೆ ಸ್ವಲ್ಪ ಅಲೋನ್ ಆಗಿರೋದು ಸ್ವಲ್ಪ ಇಷ್ಟ ಆಗುತ್ತೆ. ಸೊ ಸ್ವಲ್ಪ ಅವ್ರಿಗೆ ಟೈಮ್ ಕೊಟ್ಟಾಗ definitely they will come back to you. So definitely ಇವರ ಮನಸ್ಸಿನಲ್ಲಿ ಯಾವಾಗಲೂ ನೀವು ಇದ್ದೇ ಇರ್ತೀರಾ. It doesn't mean ಅವ್ರ ಲೈಫಲ್ಲಿ ಏನಾಗುತ್ತೋ ಬರುತ್ತೋ ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಅವರ ಹೃದಯದಲ್ಲಿ ಅವರ ಲೈಫಲ್ಲಿ ಮುಂದೆ ನೀವು ಯಾವತ್ತಿಗೂ ಇರ್ತೀರಾ ಅನ್ನೋ ಒಂದು ಗ್ಯಾರಂಟಿ ಒಂದು ಮನ್ಸಿನಲ್ಲಿ ಅವರ ಹೃದಯದಲ್ಲಿ ಇದೆ ಅಂತ ಹೇಳ್ತಾ, God bless you and take care guys.